ರಾಜ್ಯ ರಾಜಕಾರಣದಲ್ಲಿ ಕುರ್ಚಿ ಹಗ್ಗ ಜಗ್ಗಾಟ ಈಗಾಗಲೇ ಮತ್ತಷ್ಟು ರಂಗೇರ್ತಾ ಇದೆ. ಒಂದು ಕಡೆ ಸಿದ್ದರಾಮಯ್ಯ ಅವ್ರನ್ನ ಉಳಿಸ್ಬೇಕು ಮತ್ತು ಕಂಟಿನ್ಯೂವನ್ನು ಮಾಡಬೇಕು ಎರಡು ವರ್ಷ ಅಂತೇಳಿ ಹಿಂದೆ ಸಾಕಷ್ಟು ಜನ ಅವರ ಅಭಿಮಾನಿಗಳು ಮತ್ತು ಬೆಂಬಲಿತ ಶಾಸಕರು ಬ್ಯಾಟನ್ನು ಬೀಸಿದರೆ, ಕುರುಬ ಸಮುದಾಯದ ಮುಖಂಡರು ಕೂಡ ಪ್ರಮುಖವಾಗಿ ಅವ್ರನ್ನ ಉಳಿಸಲೇಬೇಕು ಅಂತೇಳಿ ನೇರವಾಗಿ ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ sonia gandhi ಅವ್ರನ್ನ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಗಮನಿಸ್ತಿದ್ದೀವಿ, ವಿಜಯನಗರ ಜಿಲ್ಲೆಯ ಕುರುಬ ಸಮ ಸಮಾಜದ ಎಲ್ಲ ಮುಖಂಡರು, ವಿಶೇಷವಾಗಿ ಕುರುಬರ ಸಂಘಟನೆಯ ಒಕ್ಕೂಟ ಅಂತಕ್ಕಂತಹ ಲೆಟರ್ ಪ್ಯಾಡ್ನಲ್ಲಿ ಇವತ್ತು sonia gandhi ಅವರಿಗೆ ಒಂದು ಪತ್ರವನ್ನು ಕಳಿಸ್ತಾ ಇರ್ತಕ್ಕಂಥದ್ದು. ಐದು ವರ್ಷಗಳ ಕಾಲ ಅವರೇ ಸಿ ಎಂ ಆಗಿ ಮುಂದುವರಿಬೇಕು, ಒಂದು ವೇಳೆ ಮುಂದುವರಿಲಿಲ್ಲ ಅಂತೇಳಿ ಹೇಳಿದ್ರೆ ನಮ್ಮ ನಿರ್ಧಾರವನ್ನು ನಾವು ಮಾಡ್ತೇವೆ ಅಂತಕ್ಕಂತಹ ವಿಚಾರವನ್ನು ಹೇಳ್ತಾ ಇದ್ದಾರೆ. ಒಂದು ವೇಳೆ ಈ ಹಿಂದೆ ಸಿ ಎಂ ಅವರು ಆಗಿ ಕುರುಬ ಸಮುದಾಯದವರು ಯಾರೂ ಕೂಡ ಆಗಿಲ್ಲ, ಅವ್ರನ್ನ ಕಂಟಿನ್ಯೂ ಮಾಡಲೇಬೇಕು ಅಂತಕ್ಕಂತಹ ಒತ್ತಾಯವನ್ನು ಮಾಡ್ತಿದ್ದಾರೆ. ಒಂದಷ್ಟು ಜನ ಕುರುಬ ಸಮುದಾಯದ ಮುಖಂಡರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಸರ್, ಯಾಕಾಗಿ ಸಿ ಎಂ ಅವ್ರನ್ನ ಮುಂದುವರಿಸಬೇಕು ಅಂತೇಳಿ ಯಾರ ಹತ್ರ ಡಿಮ್ಯಾಂಡ್ ಮಾಡಕತ್ತೀರಿ ಸರ್?
ಸರ್, ಇವತ್ತು ಇಡೀ ರಾಜ್ಯದಲ್ಲಿ ನೀವೆಲ್ಲ ಕಂಡು ಬರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ. ಹಿಂದೆ ಫಸ್ಟ್ ಮುಖ್ಯಮಂತ್ರಿ ಹಿಡಿದು ಇಲ್ಲಿವರೆಗೆ ಇರ್ತಕ್ಕಂಥ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಇಂಥ ಆಡಳಿತವನ್ನು ಇಡೀ ಭಾರತ ದೇಶವನ್ನು ತಿರುಗಿ ನೋಡ್ತಕ್ಕಂಥ ಒಂದು ಆಡಳಿತವನ್ನು ಮಾನ್ಯ ಸಿದ್ದರಾಮಯ್ಯ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ನಿಮ್ಮ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಗೊಂದಲ, ನನಗೆ ಬೇಕು ನೀನು ಸೀಟನ್ನು ವಿಚಾರವನ್ನು ಕುರಿತು ಇಲ್ಲಿವರೆಗೆ ನೀವೆಲ್ಲ ಕಂಡಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಈಗ sonia gandhi ಮೇಡಮ್ ಅವರಿಗೆ ಜವಾಬ್ದಾರಿಯನ್ನು ಹೈಕಮಾಂಡ್ ನೀವು ಕೊಟ್ಟಿರೋದ್ರಿಂದ ನಾವು ಹೇಳ್ತಿರೋದು, ಹೈಕಮಾಂಡ್ ಮೇಡಮ್ ಅವರೇ, ಈ ನೂರ ಇಪ್ಪತ್ತೈದು ವರ್ಷ ಇರ್ತಕ್ಕಂಥ ನಿಮ್ಮ ಕಾಂಗ್ರೆಸ್ಸು ಈ ಬಿ ಜೆ ಪಿ ಹೊಡೆತಕ್ಕೆ ಆದಷ್ಟು ನೀವೆಲ್ಲ ಬೆರಳೆಣಿಕೆ ಎಷ್ಟು ಬಂದಿದ್ದೀರಿ. ಅಂಥ ಆಡಳಿತವನ್ನು ಇಡೀ ದೇಶನ ಒಳ್ಳೆ ತೋರಿಸ್ತಕ್ಕಂಥ ಒಂದು ಏನಾದರೂ ಆಡಳಿತ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರಾದಿದ್ದರೆ ಸಿದ್ದರಾಮಯ್ಯನವರು. ಇಂಥ ಸಿದ್ದರಾಮಯ್ಯನವ್ರನ್ನ ನೀವೇನಾದರೂ ನೀವು ಇನ್ನು ಎರಡು ಇನ್ನೂ ಎರಡು ವರ್ಷ ಮುಂದುವರಿಸಲಿದ್ರೆ ಮುಂದಿನ ದಿನದಲ್ಲಿ ನಿಮ್ಮ ಕಾಂಗ್ರೆಸ್ಸು ಬೆರಳೆಣಿಕೆ ಇರೋದು ಕೂಡ ಪೂರ್ಣ ಜೀರೋ ಮಟ್ಟಕ್ಕೆ ಬರ್ತಕ್ಕಂಥ ಸ್ಥಿತಿಯನ್ನು ನೀವೇ ಕಳ್ಕೊಂಡಂತ ಆಗ್ತೈತೆ. ಹಂಗಾಗಿ ನಿಮ್ಮದು ಕಾಂಗ್ರೆಸ್ ಉಳಿಲಿ ಅಂತ ಒಂದು ಉದ್ದೇಶದಿಂದ ಕುರುಬ ಸಮಾಜ, ಯಾಕಂದರೆ ನಿಮ್ಮ ಉಳಿಲಿ ಅಂತ ಯಾಕೆ ಹೇಳ್ತಾ ಇದೀವಿ ಅಂದರೆ ನಮ್ಮ ಸಮುದಾಯಕ್ಕೆ ನೀವೊಂದು ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿದ್ದೀರಿ, ಅದ್ರ ಸಲುವಾಗಿ ನಿಮ್ಮದು ಉಳಿಲಿ ಅಂತ ಒಂದು ವಿಚಾರವಾಗಿ ನಾವು ಹೇಳ್ತಾ ಇದೀವಿ. ಮೇಡಮ್ ಅವರೇ, ಯಾವುದೇ ಕಾರಣಕ್ಕೂ ನೀವು ಈ ನಮ್ಮ ಸಿದ್ದರಾಮಯ್ಯ ಇಳಿಸಬಾರ್ದು. ಹಾಗೇನು ಇಳಿಸಿಲ್ಲ ಇಳಿಸಿದಿರ ಅಂತಂದರೆ ನಾವು ಮುಂದಿನ ದಿನದಲ್ಲಿ ಕಾಂಗ್ರೆಸ್ಗೆ ತಕ್ಕ ಪಾಠವನ್ನು ಎಲ್ಲ ಸಮಾಜದಿಂದ ನಾವೇ ನಿಂತು ಕಲಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ತಾವೇನು ಹೇಳ್ತೀರಿ?
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಶುದ್ಧ ಹಸ್ತವಾದ ರಾಜಕಾರಣವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ನೋಡ್ರಿ, ದೇಶದಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ಹಿಂದುಳಿದ ವರ್ಗದವರು ಅಧಿಕಾರದ ಮುಂಚೂಣಿಗೆ ಬಂದಾಗ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅವರ ಅಧಿಕಾರವನ್ನು ಮೊಟಕುಗೊಳಿಸ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಅದೇ ರೀತಿಯಾಗಿ ನರೇಂದ್ರ ಮೋದಿ ಅವರು, ಸನ್ಮಾನ್ಯ ಶ್ರೀ ಪ್ರ ಈ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಗುಜರಾತ್ನಲ್ಲಿ ನಾಲ್ಕು ಸಾರಿ ಮುಖ್ಯಮಂತ್ರಿ ಆಗ್ಬೋದು, ಆಮೇಲೆ ಎರಡು ಈಗ ಎರಡು ಸರಿ ಎರಡು ಸರಿ ಪ್ರಧಾನಮಂತ್ರಿ ಆಗ್ಬೋದು, ಮತ್ತು ಯೋಗಿಜಿ ಮುಖ್ಯಮಂತ್ರಿ ಆಗ್ಬೋದು, ನಿತೀಶ್ ಕುಮಾರ್ ಎಂಟು ಸರಿ ಮುಖ್ಯಮಂತ್ರಿ ಆಗ್ಬೋದು. ಆದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಶುದ್ಧ ಆಡಳಿತವನ್ನು ನೀಡಿರ್ತಕ್ಕಂಥವರು. ಇವತ್ತು ಅಧಿಕಾರದಿಂದ ಕೆಳ ಕೆಳಗಿಳಿಸ್ಕೊಂಡು ಹುನ್ನಾರವನ್ನು ನಮ್ಮ ಕುರುಬ ಸಂಘಟನೆ ಒಕ್ಕೂಟ ಖಂಡಿಸ್ತಾ ಇದೆ. ಅದಕ್ಕಾಗಿ ಮೇಡಮ್ ಅವರೇ, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಕುರುಬ ಸಮಾಜದಿಂದ ಯಾರು ರಾಜಕಾರಣಿಗಳು ಇರಲಿಲ್ಲ. ಕೊಳೂರು ಮಲ್ಲಪ್ಪರಿದ್ದರು, ಅವಾಗ ಅವ್ರು ಆಗಲಿಲ್ಲ. ಈಗ ಸಿದ್ದರಾಮಯ್ಯನವ್ರನ್ನ ನೀವೇ ಮುಖ್ಯಮಂತ್ರಿ ಮಾಡಿರಿ. ಅವತ್ತಿನಿಂದ ಸೋನಿಯಾಜಿ ಮೇಡಮ್ ಅವರೇ, ನಿಮಗೆ ಕೇಳ್ಕೊಳ್ಳೋದಿಷ್ಟೇ, ರಾಜಕೀಯವಾಗಿ ಬಲಿಷ್ಠವಾಗಿ ಕಾರಣ ನೀವೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮಾಡಿದ ಮೇಲೆ. ಹಾಗಾಗಿ ತಾವು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಐದು ವರ್ಷಗಳ ಕಾಲ ಮುಂದುವರಿಸಬೇಕು.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನು ಸರ್ಕಾರ ಐದು ವರ್ಷದವರೆಗೆ ಪೂರ್ಣಾವಧಿ ಸಿ ಎಂ ಅಂತೇಳಿ ಸಿ ಎಲ್ ಪಿ ಸಭೆಯಲ್ಲಿ ಘೋಷಣೆ ಆಗಿರ್ತಕ್ಕಂಥದ್ದು. ಈ ಸಂದ ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ದಲಿತರ ಪರವಾಗಿ ಒಂದೊಬ್ಬ ಅಹಿಂದ ಸಂಘಟನೆಗಳ ಬಲವಾಗಿ ಅವರು ಮತಗಳು ಅತಿ ಮತಗಳಿಂದ ಆರಿಸಿ ಬಂದ ಆರಿಸಿ ಬಂದರ ಸಲುವಾಗಿ ಅವ್ರನ್ನ ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಿರ್ತಾರೆ. ಇವತ್ತು ಎಲ್ಲ ಹಿಂದುಳಿದ ದೋಷ ಶೋಷಿತರ ವರ್ಗ ಅವ್ರ ಹಿಂದಿದೆ. ಒಂದು ವೇಳೆ ಅವ್ರನ್ನೇನಾದರೂ ತೆಗೆದ್ರೆ ಎಲ್ಲ ಹಿಂದುಳಿದ ಮತಗಳು, ಶೋಷಿತ ವರ್ಗದ ಮತಗಳು ಮತ್ತೆ ಬೇರೆ ದಾರಿ ನೋ ನೋಡ್ಕೋಬೇಕಾಗತ್ತಂತ ಈ ಮೂಲಕ sonia gandhi ಮೇಡಮ್ ಅವರಿಗೆ ಹೇಳ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಒಂದು ಕಡೆ sonia gandhi ಅವ್ರನ್ನ ಸಿ ಎಂ ಸಿ ಎಂ ಆಗಿ ಸಿದ್ದರಾಮಯ್ಯ ಅವ್ರನ್ನ ಮುಂದುವರಿಸಬೇಕು ಅಂತೇಳಿ sonia gandhi ಅವರಿಗೆ ಮನವಿ ಮಾಡ್ಕೊಳ್ಳೋದ್ರ ಜೊತೆಗೆ, ಒಂದು ವೇಳೆ ಅವ್ರನ್ನ ಇಳಿಸಿದ್ರೆ ಒಂದು ವೇಳೆ ಈ ಅಹಿಂದ ಮತಗಳೆಲ್ಲವೂ ಕೂಡ ಡೈವರ್ಟ್ ಆಗ್ತದೆ, ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಬಹಳ ಗಂಭೀರ ಆಗ್ತದೆ ಅಂತಕ್ಕಂತಹ ಎಚ್ಚರಿಕೆಯನ್ನು ಕುರುಬ ಸಮುದಾಯದ ಮುಖಂಡರು ಕೊಟ್ಟಿದ್ದಾರೆ. K Suresh Chauhan, Republic Kannada, Vijayanagara. ರಾಜ್ಯ ರಾಜಕಾರಣದಲ್ಲಿ ಕುರ್ಚಿ ಹಗ್ಗ ಜಗ್ಗಾಟ ಈಗಾಗಲೇ ಮತ್ತಷ್ಟು ರಂಗೇರ್ತಾ ಇದೆ. ಒಂದು ಕಡೆ ಸಿದ್ದರಾಮಯ್ಯ ಅವ್ರನ್ನ ಉಳಿಸ್ಬೇಕು ಮತ್ತು ಕಂಟಿನ್ಯೂವನ್ನು ಮಾಡಬೇಕು ಎರಡೂವರೆ ವರ್ಷ ಅಂತೇಳಿ ಹಿಂದೆ ಸಾಕಷ್ಟು ಜನ ಅವರ ಅಭಿಮಾನಿಗಳು ಮತ್ತು ಬೆಂಬಲಿತ ಶಾಸಕರು ಬ್ಯಾಟನ್ನು ಬೀಸಿದರೆ, ಕುರುಬ ಸಮುದಾಯದ ಮುಖಂಡರು ಕೂಡ ಪ್ರಮುಖವಾಗಿ ಅವ್ರನ್ನ ಉಳಿಸಲೇಬೇಕು ಅಂತೇಳಿ ನೇರವಾಗಿ ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ sonia gandhi ಅವ್ರನ್ನ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಗಮನಿಸ್ತಿದ್ದೀವಿ, ವಿಜಯನಗರ ಜಿಲ್ಲೆಯ ಕುರುಬ ಸಮ ಸಮಾಜದ ಎಲ್ಲ ಮುಖಂಡರು, ವಿಶೇಷವಾಗಿ ಕುರುಬರ ಸಂಘಟನೆಯ ಒಕ್ಕೂಟ ಅಂತಕ್ಕಂತಹ ಲೆಟರ್ ಪ್ಯಾಡ್ನಲ್ಲಿ ಇವತ್ತು sonia gandhi ಅವರಿಗೆ ಒಂದು ಪತ್ರವನ್ನು ಕಳಿಸ್ತಾ ಇರ್ತಕ್ಕಂಥದ್ದು. ಐದು ವರ್ಷಗಳ ಕಾಲ ಅವರೇ ಸಿ ಎಂ ಆಗಿ ಮುಂದುವರಿಬೇಕು, ಒಂದು ವೇಳೆ ಮುಂದುವರಿಲಿಲ್ಲ ಅಂತೇಳಿ ಹೇಳಿದ್ರೆ ನಮ್ಮ ನಿರ್ಧಾರವನ್ನು ನಾವು ಮಾಡ್ತೇವೆ ಅಂತಕ್ಕಂತಹ ವಿಚಾರವನ್ನು ಹೇಳ್ತಾ ಇದ್ದಾರೆ. ಒಂದು ವೇಳೆ ಈ ಹಿಂದೆ ಸಿ ಎಂ ಅವರು ಆಗಿ ಕುರುಬ ಸಮುದಾಯದವರು ಯಾರೂ ಕೂಡ ಆಗಿಲ್ಲ, ಅವ್ರನ್ನ ಕಂಟಿನ್ಯೂ ಮಾಡಲೇಬೇಕು ಅಂತಕ್ಕಂತಹ ಒತ್ತಾಯವನ್ನು ಮಾಡ್ತಿದ್ದಾರೆ. ಒಂದಿಷ್ಟು ಜನ ಕುರುಬ ಸಮುದಾಯದ ಮುಖಂಡರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಸರ್, ಯಾಕಾಗಿ ಸಿ ಎಂ ಅವ್ರನ್ನ ಮುಂದುವರಿಸಬೇಕು ಅಂತೇಳಿ ಯಾರ ಹತ್ರ ಡಿಮ್ಯಾಂಡ್ ಮಾಡಕತ್ತೀರಿ ಸರ್?
ಸರ್, ಇವತ್ತು ಇಡೀ ರಾಜ್ಯದಲ್ಲಿ ನೀವೆಲ್ಲ ಕಂಡು ಬರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ.
ಹಿಂದೆ ಫಸ್ಟ್ ಮುಖ್ಯಮಂತ್ರಿ ಹಿಡಿದು ಇಲ್ಲಿವರೆಗೆ ಇರ್ತಕ್ಕಂಥ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಇಂಥ ಆಡಳಿತವನ್ನು ಇಡೀ ಭಾರತ ದೇಶವನ್ನು ತಿರುಗಿ ನೋಡ್ತಕ್ಕಂಥ ಒಂದು ಆಡಳಿತವನ್ನು ಮಾನ್ಯ ಸಿದ್ದರಾಮಯ್ಯ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ನಿಮ್ಮ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಗೊಂದಲ, ನನಗೆ ಬೇಕು ನಿನಗೆ ಸೀಟನ್ನು ವಿಚಾರವನ್ನು ಕುರಿತು ಇಲ್ಲಿವರೆಗೆ ನೀವೆಲ್ಲ ಕಂಡಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಈಗ sonia gandhi ಮೇಡಮ್ ಅವರಿಗೆ ಜವಾಬ್ದಾರಿಯನ್ನು ಹೈಕಮಾಂಡ್ ನೀವು ಕೊಟ್ಟಿರೋದ್ರಿಂದ ನಾವು ಹೇಳ್ತಿರೋದು, ಹೈಕಮಾಂಡ್ ಮೇಡಮ್ ಅವರೇ, ಈ ನೂರ ಇಪ್ಪತ್ತೈದು ವರ್ಷ ಇರ್ತಕ್ಕಂಥ ನಿಮ್ಮ ಕಾಂಗ್ರೆಸ್ಸು ಈ ಬಿ ಜೆ ಪಿ ಹೊಡೆತಕ್ಕೆ ಆದಷ್ಟು ನೀವೆಲ್ಲ ಬೆರಳೆಣಿಕೆ ಎಷ್ಟು ಬಂದಿದ್ದೀರಿ. ಅಂಥ ಆಡಳಿತವನ್ನು ಇಡೀ ದೇಶನ ಒಳ್ಳೆ ತೋರಿಸ್ತಕ್ಕಂಥ ಒಂದು ಏನಾದರೂ ಆಡಳಿತ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರಾದಿದ್ದರೆ ಸಿದ್ದರಾಮಯ್ಯನವರು. ಇಂಥ ಸಿದ್ದರಾಮಯ್ಯನವ್ರನ್ನ ನೀವೇನಾದರೂ ನೀವು ಇನ್ನು ಎರಡು ಇನ್ನೂ ಎರಡು ವರ್ಷ ಮುಂದುವರಿಸಲಿದ್ರೆ ಮುಂದಿನ ದಿನದಲ್ಲಿ ನಿಮ್ಮ ಕಾಂಗ್ರೆಸ್ಸು ಬೆರಳೆಣಿಕೆ ಇರೋದು ಕೂಡ ಪೂರ್ಣ ಜೀರೋ ಮಟ್ಟಕ್ಕೆ ಬರ್ತಕ್ಕಂಥ ಸ್ಥಿತಿಯನ್ನು ನೀವೇ ಕಳ್ಕೊಂಡಂತಾಗ್ತೈತೆ. ಹಂಗಾಗಿ ನಿಮ್ಮದು ಕಾಂಗ್ರೆಸ್ ಉಳಿಲಿ ಅಂತ ಒಂದು ಉದ್ದೇಶದಿಂದ ಕುರುಬ ಸಮಾಜ, ಯಾಕಂದರೆ ನಿಮ್ಮ ಉಳಿಲಿ ಅಂತ ಯಾಕೆ ಹೇಳ್ತಿದ್ದೀವಿ ಅಂದರೆ ನಮ್ಮ ಸಮುದಾಯಕ್ಕೆ ನೀವೊಂದು ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿದ್ದೀರಿ, ಅದ್ರ ಸಲುವಾಗಿ ನಿಮ್ಮದು ಉಳಿಲಿ ಅಂತ ಒಂದು ವಿಚಾರವಾಗಿ ನಾವು ಹೇಳ್ತಾ ಇದ್ದೀವಿ. ಮೇಡಮ್ ಅವರೇ, ಯಾವುದೇ ಕಾರಣಕ್ಕೂ ನೀವು ಈ ನಮ್ಮ ಸಿದ್ದರಾಮಯ್ಯ ಇಳಿಸಬಾರ್ದು. ಹಾಗೇನು ಇಳಿಸಿಲ್ಲ ಇಳಿಸಿದಿರ ಅಂತಂದರೆ ನಾವು ಮುಂದಿನ ದಿನದಲ್ಲಿ ಕಾಂಗ್ರೆಸ್ಗೆ ತಕ್ಕ ಪಾಠವನ್ನು ಎಲ್ಲ ಸಮಾಜದಿಂದ ನಾವೇ ನಿಂತು ಕಲಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ತಾವೇನು ಹೇಳ್ತೀರಿ?
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಶುದ್ಧ ಹಸ್ತವಾದ ರಾಜಕಾರಣವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ನೋಡ್ರಿ, ದೇಶದಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಹಿಂದುಳಿದ ವರ್ಗದವರು ಅಧಿಕಾರದ ಮುಂಚೂಣಿಗೆ ಬಂದಾಗ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅವರ ಅಧಿಕಾರವನ್ನು ಮೊಟಕುಗೊಳಿಸ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಅದೇ ರೀತಿಯಾಗಿ ನರೇಂದ್ರ ಮೋದಿ ಅವರು, ಸನ್ಮಾನ್ಯ ಶ್ರೀ ಪ್ರ ಈ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರು ಗುಜರಾತ್ನಲ್ಲಿ ನಾಲ್ಕು ಸಾರಿ ಮುಖ್ಯಮಂತ್ರಿ ಆಗ್ಬೋದು, ಆಮೇಲೆ ಎರಡು ಈಗ ಎರಡು ಸಾರಿ ಎರಡು ಸಾರಿ ಪ್ರಧಾನಮಂತ್ರಿ ಆಗ್ಬೋದು, ಮತ್ತು ಯೋಗಿಜಿ ಮುಖ್ಯಮಂತ್ರಿ ಆಗ್ಬೋದು, ನಿತೀಶ್ ಕುಮಾರ್ ಎಂಟು ಸಾರಿ ಮುಖ್ಯಮಂತ್ರಿ ಆಗ್ಬೋದು. ಆದರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಶುದ್ಧ ಆಡಳಿತವನ್ನು ನೀಡಿರ್ತಕ್ಕಂಥವರು. ಇವತ್ತು ಅಧಿಕಾರದಿಂದ ಕೆಳ ಕೆಳಗಿಳಿಸ್ಕೊಂಡು ಹುನ್ನಾರವನ್ನು ನಮ್ಮ ಕುರುಬ ಸಂಘಟನೆ ಒಕ್ಕೂಟ ಖಂಡಿಸ್ತಾ ಇದೆ. ಅದಕ್ಕಾಗಿ ಮೇಡಮ್ ಅವರೇ, ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಕುರುಬ ಸಮಾಜದಿಂದ ಯಾರು ರಾಜಕಾರಣಿಗಳು ಇರಲಿಲ್ಲ. ಕೊಳೂರು ಮಲ್ಲಪ್ಪರಿದ್ದರು, ಅವಾಗ ಅವ್ರು ಆಗಲಿಲ್ಲ. ಈಗ ಸಿದ್ದರಾಮಯ್ಯವ್ರನ್ನ ನೀವೇ ಮುಖ್ಯಮಂತ್ರಿ ಮಾಡಿರಿ. ಅವತ್ತಿನಿಂದ ಸೋನಿಯಾಜಿ ಮೇಡಮ್ ಅವರೇ, ನಿಮಗೆ ಕೇಳ್ಕೊಳ್ಳೋದಿಷ್ಟೇ, ರಾಜಕೀಯವಾಗಿ ಬಲಿಷ್ಠವಾಗಿ ಕಾರಣ ನೀವೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮಾಡಿದ ಮೇಲೆ. ಹಾಗಾಗಿ ತಾವು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಐದು ವರ್ಷಗಳ ಕಾಲ ಮುಂದುವರಿಸಬೇಕು.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನು ಸರ್ಕಾರ ಐದು ವರ್ಷದವರೆಗೆ ಪೂರ್ಣಾವಧಿ ಸಿ ಎಂ ಅಂತೇಳಿ ಸಿ ಎಲ್ ಪಿ ಸಭೆಯಲ್ಲಿ ಘೋಷಣೆ ಆಗಿರ್ತಕ್ಕಂಥದ್ದು. ಈ ಸಂದ ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗಗಳ ದಲಿತರ ಪರವಾಗಿ ಒಂದೊಬ್ಬ ಅಹಿಂದ ಸಂಘಟನೆಗಳ ಬಲವಾಗಿ ಅವರು ಮತಗಳು ಅತಿ ಮತಗಳಿಂದ ಆರಿಸಿ ಬಂದ ಆರಿಸಿ ಬಂದ್ರ ಸಲುವಾಗಿ ಅವ್ರನ್ನ ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಿರ್ತಾರೆ. ಇವತ್ತು ಎಲ್ಲ ಹಿಂದುಳಿದ ದೋಷ ಶೋಷಿತರ ವರ್ಗ ಅವ್ರ ಹಿಂದಿದೆ. ಒಂದು ವೇಳೆ ಅವ್ರನ್ನೇನಾದರೂ ತೆಗೆದ್ರೆ ಎಲ್ಲ ಹಿಂದುಳಿದ ಮತಗಳು, ಶೋಷಿತ ವರ್ಗದ ಮತಗಳು ಮತ್ತೆ ಬೇರೆ ದಾರಿ ನೋ ನೋಡ್ಕೋಬೇಕಾಗತ್ತಂತ ಈ ಮೂಲಕ sonia gandhi ಮೇಡಮ್ ಅವರಿಗೆ ಹೇಳ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಒಂದು ಕಡೆ sonia gandhi ಅವ್ರನ್ನ ಸಿ ಎಮ್ ಸಿ ಎಮ್ ಆಗಿ ಸಿದ್ದರಾಮಯ್ಯ ಅವ್ರನ್ನ ಮುಂದುವರಿಸಬೇಕು ಅಂತೇಳಿ sonia gandhi ಅವರಿಗೆ ಮನವಿ ಮಾಡ್ಕೊಳ್ಳೋದ್ರ ಜೊತೆಗೆ, ಒಂದು ವೇಳೆ ಅವ್ರನ್ನ ಇಳಿಸಿದ್ರೆ ಒಂದು ವೇಳೆ ಈ ಅಹಿಂದ ಮತಗಳೆಲ್ಲವೂ ಕೂಡ ಡೈವರ್ಟ್ ಆಗ್ತದೆ, ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಭಾಳ ಗಂಭೀರ ಆಗ್ತದೆ ಅಂತಕ್ಕಂತಹ ಎಚ್ಚರಿಕೆಯನ್ನು ಕುರುಬ ಸಮುದಾಯದ ಮುಖಂಡರು ಕೊಟ್ಟಿದ್ದಾರೆ. K Suresh Chauhan, Republic Kannada, Vijayanagara.